ಒಳ ಮೀಸಲಾತಿ ಜಾರಿಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಗಸ್ಟ್ ಹನ್ನೊಂದರಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ರಾಯಚೂರು ಮತ್ತು ಇತರೆ ಜಿಲ್ಲೆಗಳಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಾದಿಗ ಸಮುದಾಯ ಭಾಗವಹಿಸುವಂತೆ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಸಂಚಾಲಕ ಎಸ್ ಮಾರೆಪ್ಪ ಮನವಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ನಾಲ್ಕರಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ಸರ್ಕಾರಕ್ಕೆ ಸಲ್ಲಿಸಿದ್ದನ್ನು ಸ್ವಾಗತಿಸುತ್ತೇವೆ ಮತ್ತು ಆಯೋಗದ ಅಧ್ಯಕ್ಷರಾದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಆಯೋಗದ ವರದಿಯನ್ನು ಆಗಸ್ಟ್ ಏಳರಂದು ಸಚಿವ ಸಂಪುಟದಲ್ಲಿ ಸ್ವೀಕರಿಸಲಾಗಿದೆ ಮತ್ತು ಎಲ್ಲ ಶಾಸಕ ಸಚಿವರಿಗೆ ವರದಿಯ ಮುನ್ನೂರ ಮೂವತ್ತೆರಡು ಪುಟಗಳುಳ್ಳ ಮುಖ್ಯವಾದ ವರದಿಯ ಪ್ರತಿಗಳನ್ನು ವಿತರಿಸಿ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷ ಸಚಿವ ಸಂಪುಟದಲ್ಲಿ ಚರ್ಚಿಸಲು ತಿಳಿಸಲಾಗಿದೆ. ಆಯೋಗವು ಅಂದಾಜಿಸಿದ ಒಂದು ಪಾಯಿಂಟ್ ಹದಿನಾರು ಕೋಟಿ ಪೈಕಿ ಒಂದು ಪಾಯಿಂಟ್ ಏಳು ಕೋಟಿ ಪರಿಶಿಷ್ಟ ಜಾತಿ, ಇಪ್ಪತ್ತೇಳು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ವಿವಿಧ ಸಮುದಾಯಗಳ ಕುಟುಂಬಗಳ ತಮ್ಮ ಜಾತಿ ಜನಸಂಖ್ಯೆಯನ್ನು ದಾಖಲಿಸಿದ್ದಾರೆ. ಆಗಸ್ಟ್ ಏಳರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಆಯೋಗದ ವರದಿಗೆ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಮತ್ತು ಚಲುವಾದಿ ಸಮುದಾಯದಿಂದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ವರದಿಗೆ ವ್ಯಕ್ತವಾದ ಆಕ್ಷೇಪಗಳು ಸರಿಪಡಿಸಿಕೊಳ್ಳುವಂತವಾಗಿವೆ. ಯಾವ ವರದಿಗಳು ನೂರಕ್ಕೆ ನೂರು ಸರಿ ಇರುವುದಿಲ್ಲ. ವರದಿಯ ಕೇವಲ ಶೇಕಡ ಆರರಿಂದ ಏಳು ವ್ಯತ್ಯಾಸವಿದೆ. ಯಾವುದೇ ವರದಿಯ ಶೇಕಡ ಹದಿನೈದರಷ್ಟು ವ್ಯತ್ಯಾಸವು ಸ್ವೀಕಾರಾರ್ಹವಾಗಿದೆ ಎಂದು ಹಲವು ನ್ಯಾಯಾಲಯ ನಿರ್ದೇಶನಗಳಿವೆ ಎಂದು ಅಭಿಪ್ರಾಯಪಟ್ಟರು. ನೆಗಡಿಯಾಗಿದೆ ಎಂದು ಮೂಗನ್ನೇ ಕೊಯ್ದುಕೊಳ್ಳುವುದು ಸರಿಯಾದುದಲ್ಲ. ಹಲವು ಹಿಂದುಳಿದ ಆಯೋಗಗಳಿಗೆ ಇತ್ತೀಚೆಗೆ ಕಾಂತರಾಜ್ ವರದಿ, ಎಜೆ ಸದಾಶಿವ ವರದಿಗಳನ್ನು ಅನೈತಿಕದಿಂದ ಕೂಡ ಮುಕ್ತಗೊಳಿಸಿದ್ದನ್ನು ಉದಾಹರಣೆಯಾಗಿ ನೋಡಬಹುದು. ಈಗ ಮತ್ತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ವಿವಾದಕ್ಕೆ ಗುರಿಯಾಗುತ್ತಲಿದೆ. ಪರಿಶಿಷ್ಟ ಜಾತಿಗಳ ನಲವತ್ತೊಂಬತ್ತು, ಐವತ್ತೊಂಬತ್ತು, ಹದಿನಾರು, ಅರವತ್ತೈದು ಜಾತಿಗಳು ಅತ್ಯಂತ ಹಿಂದುಳಿದವರು ಎಂದು ಗುರುತಿಸಲಾಗಿದೆ. ಶೈಕ್ಷಣಿಕ ವಿಷಯದಲ್ಲಿ ನಲವತ್ತೈದು ಜಾತಿಗಳು ಶೇಕಡ ಎಪ್ಪತ್ತಕ್ಕಿಂತ, ಮೂವತ್ತೈದು ಜಾತಿಗಳು ಶೇಕಡ ಅರವತ್ತಕ್ಕಿಂತ ಅಧಿಕ ಶಿಕ್ಷಣವನ್ನು ಪಡೆದಿದ್ದಾರೆ. ಮಾದಿಗ ಸಮುದಾಯವು ಮತ್ತೆ ಅಲೆಮಾರಿ ಸಮುದಾಯಗಳು ಶೇಕಡ ಅರವತ್ತಕ್ಕಿಂತ ಕಡಿಮೆ ಶಿಕ್ಷಣವನ್ನು ಪಡೆದಿದ್ದಾರೆ. ಪ್ರವರ್ಗವಾರು ಕೆಳಗೆ ತೋರಿಸಿದಂತೆ ಆಯಾ ಪ್ರವರ್ಗ ಗುಂಪುಗಳು ರಾಜ್ಯದ ಉದ್ಯೋಗದಲ್ಲಿ ಪಡೆದು ಉದ್ಯೋಗಗಳ ಪ್ರಮಾಣವನ್ನು ಆಯೋಗವು ಗುರುತಿಸಿದೆ. ಸರ್ಕಾರಿ ಅನುದಾನದಲ್ಲಿ ಎರಡು ಜಾತಿಗಳು ಅತಿ ಹೆಚ್ಚು ಅನುದಾನ ಪಡೆದಿವೆ. ನಲವತ್ನಾಲ್ಕು ಜಾತಿಗಳು ಸ್ವಲ್ಪ ಮಟ್ಟಿಗೆ, ಹದಿನೈದು ಜಾತಿಗಳು ಕಡಿಮೆ, ಇಪ್ಪತ್ತೊಂದು ಜಾತಿಗಳು ಅತಿ ಕಡಿಮೆ, ಹನ್ನೆರಡು ಜಾತಿಗಳು ಏನು ಸೌಲಭ್ಯ ಪಡೆಯದವರು, ಒಂದೂರ ಒಂದು ಜಾತಿಗಳು. ಪಕ್ಷದ ರಾಜ್ಯಗಳ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ದಿಟ್ಟ ಆಡಳಿತಗಾರರೆಂದು ಕರೆಸಿಕೊಳ್ಳಲು ವಿಫಲರಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮುಂಗಾರು ಅಧಿವೇಶನ ಆಗಸ್ಟ್ ಇಪ್ಪತ್ತೆರಡರಂದು ಮುಕ್ತಾಯಗೊಳ್ಳುವ ಮುಂಚೆ ವರದಿಯನ್ನು ಸದನದಲ್ಲಿ ಮಂಡಿಸಿ ಜಾರಿ ಮಾಡಲು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಏನಾದರೂ ಸರ್ಕಾರ ವಿಫಲವಾದರೆ ಆಗಸ್ಟ್ ಇಪ್ಪತ್ಮೂರರಿಂದ ಯಾವ ಸಚಿವರು ರಾಜ್ಯದಲ್ಲಿ ಪ್ರವಾಸ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಸಿದರು.
ದಿನಾಂಕ ಹನ್ನೊಂದು ಎಂಟು ಅಂದರೆ ಸೋಮವಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರಾರಂಭ ಆಗ್ತಕ್ಕಂಥ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ರಾಯಚೂರು ಮತ್ತು ಇನ್ನಿತರ ಜಿಲ್ಲೆಗಳು ಭಾಗವಹಿಸಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಮೊನ್ನೆ ಏಳು ಎಂಟಕ್ಕೆ ಸದಾಶಿವ ಆಯೋಗದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯ ವಿಷಯವನ್ನು ಸಚಿವ ಸಂಪುಟದಲ್ಲಿ ಇಟ್ಟು ಸ್ವೀಕಾರ ಮಾಡಿದ್ದಾರೆ, ಚರ್ಚಿಸಿದ್ದಾರೆ. ಆದರೂ ಕೆಲವು ರೆಕ್ಟಿಫೈಯಬಲ್ ಮಿಸ್ಟೇಕ್ಸ್ ಅಂತೀವಲ್ಲ ನಾವು, ಅಂದರೆ ಸರಿಪಡಿಸ್ತಕ್ಕಂಥ ಕೆಲವು ತಪ್ಪುಗಳು ಆ ವರದಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬರುತ್ತವೆ. ಆದ್ದರಿಂದ ಆದರೆ ಇಡೀ ವರದಿನೇ ಸಂಪೂರ್ಣ ಅನ್ಸೈಂಟಿಫಿಕ್ ಅಂತ ಹೇಳೋಕ್ಕಾಗಲ್ಲ. ತುಂಬ ಸರಿಯಾದ ರೀತಿಯಲ್ಲಿ ಮಾಡಿದಂಥ ವರದಿ. ಅಲ್ಲಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ದರೂ ಕೂಡ ನಾವು ಸರಿ ಮಾಡ್ಕೋಬೋದು. ಒಂದೊಂದು ಸಲ twenty four percent nine seven ಅನ್ನೋ ಬದಲಿಗೆ ಟ್ವೆಂಟಿ ಫೈವ್ ಆಗಿರ್ತದೆ. ದಟ್ ಸಣ್ಣ ಮಿಸ್ಟೇಕ್ಗಳಂತವೆಲ್ಲ. ಫಾರ್ ಎಕ್ಸಾಂಪಲ್, ಏನು ರಾಜಕೀಯ ಪ್ರಾತಿನಿಧ್ಯದ ವಿಷಯದಲ್ಲಿ ಇವ್ರದ್ದು ಅವರವ್ರ ಸಮ ಅಂತ ಅಂತಂದಿರ್ತಾರೆ, ಹಂಗಲ್ಲ ಅಂತಂದ್ರೆ ಅದು ಸರಿ ಸರಿ ಹೋಗುತ್ತೆ, ಅದು ಅದಕ್ಕೇನು ಸಮಸ್ಯೆ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಛಲವಾದಿ ಮಹಾಸಭಾದ ಸಿದ್ದಯ್ಯ ಅಂತಕ್ಕಂಥ ಒಬ್ಬರು ಅಧ್ಯಕ್ಷರು, ಅವರು ಆರನೇ ದಿನನೇ ಆರನೇ ತಾರೀಕನೇ ಮಾ ಎಚ್ ಮಹಾದೇವಯ್ಯ ಅವರಿಗೆ ಒಂದು ಮೆಮೊರಂಡಮ್ ಕೊಡ್ತಾರೆ. ಏಳನೇ ತಾರೀಕಿಗೆ ಸಿ ಎಂ ಭೇಟ ಕೊಡ್ತಾರೆ ಅವರು. ಅವರ ಮೆಮೊರಂಡಮ್ನ ನಾವು ಓದಿದ್ದೀವಿ. ಆದರೆ ಆ ಮಿಸ್ಟೇಕ್ಗಳು ಈಗಲ್ಲ, ಜೆ ಸಿ ಮಾಧುಸ್ವಾಮಿ ಸಮಿತಿ ಮಾಡುವಂಥ ಮಾಡಿದಾಗಲೂ ಕೂಡ ನಲವತ್ತೊಂಬತ್ತಿರ್ತಕ್ಕಂಥ ಅಲೆಮಾರಿಗಳ ಒಂದು ಗ್ರೂಪ್ನಲ್ಲಿ ನಲವತ್ತು ಗ್ರೂ ಕ್ಯಾಸ್ಟ್ಗಳನ್ನ, ಅಲೆಮಾದಿಗರ ಕ್ಯಾಸ್ಟ್ಗಳನ್ನ ಮಿಕ್ಸ್ ಮಾಡಿದ್ದಿತ್ತು. ಅವಾಗ ಕೂಡ ನಾವು ಕಾರ್ಯಾಚರಣೆ ಇಶ್ಯೂ ಮಾಡ್ರಿ, ರೆಕ್ಟಿಫೈ ಮಾಡ್ರಿ ಅಂತ ಕೇಳಿದ್ವಿ. ಅವರು ಕೇಳಿದ್ರು, ನಾವು ಕೇಳಿದ್ವಿ. ಆದ್ರೆ ಈಗ ಸೇಮ್ ಮಿಸ್ಟೇಕ್ ಆಗಿದೆ. ಸೇಮ್ ಮಿಸ್ಟೇಕು ನಲವತ್ತೊಂಬತ್ತು ಬದಲಿಗೆ ಅಲೆಮಾರಿಗಳಲ್ಲಿ ಐವತ್ತೊಂಬತ್ತು ಕ್ಯಾಸ್ಟ್ಗಳನ್ನ ಇನ್ಕ್ಲೂಡ್ ಆಗಿದೆ. ಅಂದ್ರೆ ಒಂದು ಹತ್ತು ಕ್ಯಾಸ್ಟ್ಗಳು ಅದರಲ್ಲಿ ಸೇರ್ಪಡೆ ಆಗಿವೆ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸ್ತದೆ. ಇಂಥವಿಂಥವು ಅಲ್ಲ ಅಂತಂದ್ರೆ ಮುಗೀತದೆ. ಮತ್ತೆ ಒಲಿಯ ಛಲವಾದ ಸಮುದಾಯಕ್ಕೆ ಸಂಬಂಧಪಟ್ಟಂತ ಕೆಲವು ಕ್ಯಾಸ್ಟ್ಗಳನ್ನ ಬೇರೆ ಬೇರೆ ಕಡೆ ಬಂದಿವೆ. ಅದು ಈವನ್ ಮಾದಿಗರ ಒಳಗಡೆ ಕೂಡ ಒಂದೆರಡು ಒಂದು ಕ್ಯಾಸ್ಟ್ ಸೇರ್ಕೊಂಡಿದೆ, ಪರಯ್ಯ ಪರವನ್ ಅಂತಂತಕ್ಕಂಥ ಸೇರ್ಕೊಂಡಿದೆ. ಮಾದಿಗ ಕ್ಯಾಸ್ಟ್ಗಳಲ್ಲಿ ಒಗೇರ್ ಅಂತ ಅನ್ನೋದೊಂದು ಸೇರ್ಕೊಂಡಿದೆ. ಇವೆಲ್ಲ ಸರಿಪಡಿಸ್ತಕ್ಕಂಥ ವಿಷಯಗಳಿವೆ. ಕಂಪ್ಲೀಟ್ ಆಯೋಗ ಆಯೋಗನೇ ಅನ್ಸೈಂಟಿಫಿಕ್ ಅನ್ನೋ ಅನ್ನೋದಲ್ಲ ಇದು. ಮತ್ತೆ ಯಾವುದೇ ಆಯೋಗ ನೂರಕ್ಕೆ ನೂರು ಸಹ ಕರೆಕ್ಟ್ ಇರಲ್ಲ. ನಾವು ಲಾಸ್ಟ್ ಟೈಮ್ ಮಾತಾಡಿದಾಗ ಫಿಫ್ಟೀನ್ ಪರ್ಸೆಂಟ್ವರೆಗೆ ಅಕ್ಸೆಪ್ಟೇಬಲ್ ಆಗಿರ್ತಾವೆ ಮಿಸ್ಟೇಕ್ಗಳು. ಆದರೆ ಇದು just five to six percent ಆಗಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಅವರು ಆ ರೀತಿ ಆಕ್ಷೇಪಣೆ ಮಾಡ್ಬೋದೇ ಹೊರತು ಸ- ಇದೇನು ಸರಿ ಇಲ್ಲ, ಅನ್ಸೈಂಟಿಫಿಕ್ ಅಂತ ಅನ್ನೋದು, ಅಥವಾ ನಮ್ಮ ಸಮುದಾಯಕ್ಕೆ ಆ, ನಮ್ಮ ಸಮುದಾಯದ ಸಂಖ್ಯೆಯನ್ನು ಕಡಿಮೆ ಮಾಡ್ಲಿಕ್ಕೆ ದುರುದ್ದೇಶದಿಂದ ಮಾಡ್ತಾರೆ ಅಂತ ಅನ್ನೋದು ಸ್ವಲ್ಪ ಆ ರೀ- ಆ ರೀತಿ ಬಂದಿವೆ ವಿಷಯಗಳು. ಆದರೆ ಆಕ್ಷೇಪಗಳು ಅವೆಲ್ಲ ಅವೆಲ್ಲ ಆಕ್ಷೇಪಗಳು ಸರಿಪಡಿಸ್ತಕ್ಕಂಥ ಆಕ್ಷೇಪಗಳು. ನಾನು ಇದಕ್ಕೆ ಆ, ಅದಕ್ಕಿಂತ ಬಿಫೋರ್ ಏನಾಗಿದೆ ಆ, ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ಸಮುದಾಯಗಳ ಪ- ಪರಿಸ್ಥಿತಿ ಅಂತ ಅನ್ನೋದನ್ನ ಆ, ನಮ್ಮ ಆ, ನಮ್ಮ ನಾಗಮೋಹನ್ ದಾಸ್ ಅವರ ಆಯೋಗವು ತುಂಬಾ ಚೆನ್ನಾಗಿ ಕೆಲವು ಫೈಂಡಿಂಗ್ಸ್ ಅನ್ನು ಕೊಟ್ಟಿದೆ. ಅಲೆಮಾರಿಗಳು ಎ ಗುಂಪಿಗೆ ಸೇರಿಸಿದಂಥ ಐವತ್ತೊಂಬತ್ತು, ಆಕ್ಚುಲಿ ನಲವತ್ತೊಂಬತ್ತು, ನಲವತ್ತೊಂಬತ್ತು ಇರಬೇಕು ಅವರು ಒರಿಜಿನಲ್ ಆಗಿ ನಲವತ್ತೊಂಬತ್ತು, ಐವತ್ತೊಂಬತ್ತಲ್ಲ. ಅವು ಒಟ್ಟು ಜನಸಂಖ್ಯೆ ಅವರದು ಐದು ಲಕ್ಷ ಇಪ್ಪತ್ತೆರಡು ಸಾವಿರ ಸೇರಿಸ್ಕೊಂಡಿದ್ದಾರೆ. ಬಹುಶಃ ಬೇರೆ ಬೇರೆ ಸಮುದಾಯಗಳನ್ನ ತೆಗೆದ್ರೆ ಅದು ನಾಲ್ಕು ನಾಲ್ಕು ಲಕ್ಷ ಚಿಲ್ಲರೆ ಬರುತ್ತೆ. ಅದು ಇಷ್ಟು ಇಷ್ಟು ನಾವು ರೆಕ್ಟಿಫೈ ಮಾಡ್ಕೋಬಹುದು. ಅವರು ಜನಸಂಖ್ಯೆ ಪ್ರಮಾಣದಲ್ಲಿ ನಾಲ್ಕು ಪಾಯಿಂಟ್ ಒಂದು ನೈನ್ ಸೆವೆನ್ ಇದೆ, ಬಹುಶಃ ನಾಲ್ಕು ಪರ್ಸೆಂಟ್ ಕೂಡ ಆಗ್ಬೋದು. ಆದರೆ ಒನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಹದಿನೆಂಟಿದೆ, ಆ್ಯಕ್ಚುಲಿ ಅದು ಹದಿನಾರು ಆಗಬೇಕದು. ಒಂದೆರಡು ಎರಡು ಎರಡನ್ನು ತೆಗೆದ್ರೆ ಅದು ಹದಿನಾರು ಆಗುತ್ತೆ. ಅದು ಮೂರು ಲಕ್ಷ ಅರವತ್ತಾರು ಸಾವಿರ, ಆ, ಅರವತ್ತಾರು ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ ಇದೆ. ಬಹುಶಃ ಇದು ಮೂವತ್ತಾರು ಲಕ್ಷ ಆಗಲಿಕ್ಕಿಲ್ಲ, ಮೂವತ್ನಾಲ್ಕು ಲಕ್ಷ ಆಗ್ಬೋದು ಇನ್ನು ಒಂದೆರಡು ಸಮುದಾಯಗಳ ಸಂಖ್ಯೆ ತೆಗೆದ್ರೆ. ಇವೆಲ್ಲ ರೆಕ್ಟಿಫೈಬಲ್ ಆದಂಥ ವಿಷಯಗಳು. ಅವರಿಗೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ವಲಯ ಸಂಬಂಧಿತ ಜಾ ಇದರಲ್ಲಿ ಹದಿನೇಳು ಕೊಟ್ಟಿದ್ದಾರೆ. ಕೆಲವು ಸಮುದಾಯಗಳು ಅದರಲ್ಲಿ ಸೇರಿಸ್ಬೇಕು. ಅವರು ಸೇರಿಸಿದ್ರೆ ಒಂದು ಹತ್ತೊಂಬತ್ತು ಇಪ್ಪತ್ತಾಗುತ್ತವು. ಅವರು ಮೂವತ್ತು ಲಕ್ಷ ಅಂತಂದಿದ್ದಾರೆ. ಬಹುಶಃ ನಮ್ಮ ಮೇಲ್ನೋಟ ಲೆಕ್ಕಕ್ಕೆ ಮೂವತ್ತೆರಡು ಲಕ್ಷ ಕ- ಕ್ಕಿಂತ ಕಡಿಮೆ ಆಗಲ್ಲ ವಲಯ ಸಂಬಂಧಿತ ಜಾತಿಗಳದಂತ ನಮ್ಮ ನಮ್ಗನ್ಸ್ತದೆ. ಅವ್ರದ್ದು ಫೈವ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಮತ್ತೆ ಲಂಬಾಣಿ, ವಡ್ಡ, ಕೊರಮ ಇವ್ರದ್ದು ಇಪ್ಪತ್ತೆಂಟು ಲಕ್ಷ ಅಂತಿದೆ, ಅವರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ. ಆದಿ ದ್ರಾವಿಡ, ಆದಿ ಕರ್ನಾಟಕ ಇದರಲ್ಲಿ ನಾಲ್ಕು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಅಂತಿದೆ, ಅದಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಇವು ರೆಕ್ಟಿಫೈಬಲ್, ನಾವು ಓಪನ್ ಆಗಿ ಮಾತಾಡ್ತೀವಿ, ನಾವು ಇದೇನು ಬಚ್ಚಿಟ್ಕೊಳ್ತಕ್ಕಂಥದ್ದು ಬೇಡ. ಆದರೆ ಇದನ್ನೇ ಮುಂದಿಟ್ಕೊಂಡು ನಮಗೆ ಏನೋ ವರದಿ ಸರಿ ಇಲ್ಲ ಅಂತಕ್ಕಂಥ ವಿಷಯ ಮಾತಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ. ಮತ್ತೆ ನಾವು ಇನ್ನೊಂದೊಂದು ಫೈಂಡಿಂಗ್ ಇದೆ ಅವ್ರದ್ದು, ಏನಂದ್ರೆ ಶೈಕ್ಷಣಿಕ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಶೈಕ್ಷಣಿಕ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಒಂದು ಫೈಂಡಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ಯಾವ ಯಾವ ಕಮ್ಯುನಿಟಿಗಳು ಹೆಚ್ಚಿಗೆ ತಗೊಂಡಿದ್ದಾವೆ ಅಂತ ಕೂಡ ಹೇಳ್ತಾರೆ ಅಂತ. ಬಹಳ ಹೆಚ್ಚಿನ ಕಮ್ಯುನಿಟಿಗಳು, ನಿಯರ್ಲಿ ಒಂದು ಐವತ್ತು ಕಮ್ಯುನಿಟಿಗಳು out of one not one ಐವತ್ತು ಕಮ್ಯುನಿಟಿಗಳು ಇವತ್ತು ಕೂಡ ಸ- ಶೈಕ್ಷಣಿಕವಾಗಿ ಅವರು ವಂಚಿತರಾಗಿದ್ದಾರೆ ಅಂತ ಕೂಡ ಅವರು ಫೈಂಡಿಂಗ್ ಕೊಡ್ತಾರೆ. ಅದರಲ್ಲಿ ಕೆಲವು ಉದ್ಯೋಗಗಳ ಬಗ್ಗೆ ಹೇಳ್ತಾರೆ ಅವರು. A class one, class B, class three ಮತ್ತು ಡಿ ಗ್ರೂಪ್ ಎಷ್ಟೆಷ್ಟು ಆಗಿರ್ಬೋದು ಒಬ್ಬೊಬ್ಬರು ಅಂತ ಅನ್ನೋದು ಮೊದಲ ಬಾರಿಗೆ ನಾವು ಅದನ್ನ ನಮ್ಮ ಕನ್ನಡದಲ್ಲಿ ಚರ್ಚೆ ಆಗ್ತಾ ಇದೆ. ಗ್ರೂಪ್ ಎ ಅಂತಂದ್ರೆ ನಮ್ಮ ಅಲೆಮಾರಿಗಳು ಅಲೆಮಾರಿಗಳು ಒಟ್ಟು ಉದ್ಯೋಗಗಳಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತು. ಇವ್ರದ್ದು ಶೇಕಡ ನಮ್ಮ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಎಲ್ಲ ಸೇರಿಸಿದ್ರೆ ಎಲ್ಲ ಸೇರಿಸಿದ್ರೆ ನಿಮಗೆ ನಾಲ್ಕುನೂರ ಅರವತ್ತೊಂದು ಅರವ ಅರವತ್ತೈದು ಅಂತ ಇದು ಅಂದ್ರೆ ಗ್ರಾಮ ಪಂಚಾಯತ್ ಅವು ಇವು ಎಲ್ಲ ಸೇರಿಸಿ ಬಹಳ ಕಡಿಮೆ ಪ್ರಮಾಣ ಇದೆ.
ಪ್ರವರ್ಗ ಬಿ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು, ಇವರದ್ದು ಒಟ್ಟು ಉದ್ಯೋಗಗಳನ್ನು ಪಡ್ಕೊಂಡಿದ್ದು ಮೂವತ್ತೈದು ಸಾವಿರ. ಅವರು ಚುನಾಯಿತ ಸಂಖ್ಯೆ ಮಾಡಿದ್ದು ಆರು ಸಾವಿರ ಅಂತ ಹೇಳ್ತಾರೆ. ನಾವು ನಾವು ನೋಡಿದ್ದು ಅದು ಆರು ಸಾವಿರ ಆಗಲ್ಲ, ಬಹಳ ಕಡಿಮೆ ಆಗುತ್ತೆ. ಅಂದ್ರೆ ನಾವು ಅಂತೀವಲ್ಲ, ಅಲ್ಲಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಆಗ್ಬೋದು ಕೂಡ ನಮ್ಗೆ ಗೊತ್ತಿದೆ. ಆಮೇಲೆ ಪ್ರವರ್ಗ ಸಿ, ಇದು ನಮ್ಮ ಛಲವಾದಿ ಮತ್ತು ವಲಯ ಸಂಬಂಧಿತ ಜಾತಿಗಳು, ಇವರು ಒಟ್ಟಾರೆ ಉದ್ಯೋಗಗಳನ್ನು ಪಡ್ಕೊಂಡಿದ್ದು ನಲವತ್ಮೂರು ಸಾವಿರದ ಎಂಟುನೂರ ನಲವತ್ಮೂರು. ಇವರು ರಾಜಕೀಯ ಪ್ರಾತಿನಿಧ್ಯ ಆರು ಸಾವಿರ. ನಾವು ನಾವು ನೋಡಿದಾಗ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ನಮ್ಮ ಒಲಿ ಬ್ರದರ್ಸ್ ಹೆಚ್ಚು ಪಡೆದಿದ್ದಾರೆ ಅಂತ ನಾನು ನಾನು ಓದಿದ್ದೆ ಅದರಲ್ಲಿ. ಆಮೇಲೆ ಪ್ರವರ್ಗ ಡಿ ಡಿ ನಲ್ಲಿ ನಮ್ಮ ಲಂಬಾಣಿ ಒಡ್ಡರದು ಮೂವತ್ತಾರು ಸಾವಿರ ಆರುನೂರ ತೊಂಬತ್ತೇಳು ಅಂತಂದ್ರೆ ಆರು ಅವ್ರದ್ದು ಆರು ಸಾವಿರದ ನಾಲ್ಕುನೂರ ಅರವತ್ಮೂರು political representation, the more than two highest population ಇರ್ತಕ್ಕಂಥ ಸಮುದಾಯಗಳಿಗಿಂತ ಹೆಚ್ಚಿಗಿದೆ ಅಂತ ಅನ್ನೋದು ಕೂಡ ಅವರು ಫೈಂಡಿಂಗ್ ನಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಅವೆ ಇವೆಲ್ಲ ಕೂಡ ಚೆನ್ನಾಗಿದ್ದಾವೆ. ಆದರೆ ನಮ್ಮ ಏನು ಈಗ ಏನು ಮತ್ತೆ ಹದಿನಾರಕ್ಕೇನು ಹೇಳ್ತಾ ಇದ್ದಾರಲ್ಲ, ನಮಗೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಮೊದಲಿಂದ ಕೂಡ ನಮಗೊಂದು ಗುಮಾನಿ. ಯಾಕಂದ್ರೆ ಸದಾಶಿವ ಆಯೋಗ ಸಿದ್ದರಾಮಯ್ಯನವರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಾಗ ಕೂಡ ಕೈ ಬಿಟ್ಟು ಹೋದಂತ ಮನುಷ್ಯ. ಮೊನ್ನೆ ಕೂಡ ಮೊನ್ನೆ ಕೂಡ ಒಳಗಡೆ ಮಾತಾಡೋ ಕಾಲಕ್ಕೆ ಏನು ದೊಡ್ಡ ದೊಡ್ಡದಾಗಿದ್ದಿಲ್ಲ, ರೇವಂತ್ ರೆಡ್ಡಿಗೆ ಒಂದೇ ದಿವಸದಲ್ಲಿ ಮುಗಿದಂತ ಕೆಲಸ. ಇವರು ಏನಂತವಲ್ಲ, ಎಲ್ರಿಗೂ ಒಂದೊಂದು ಕಾಪಿ ಕೊಡ್ತೀನಿ, ನೀವು ಓದ್ಕೊಂಡು ಬಂದು ಚರ್ಚೆ ಮಾಡ್ರಿ ಅಂತಂದ್ರೆ ಏನದೇನು ಸ್ಕೂಲ ಅವ್ರ ಮಕ್ಕಳ ಅಂದ್ರೆ ಇದು ಗಟ್ಸಿಲ್ಲ ಅಂತ ಅರ್ಥ. ಅದು ಸಿದ್ದರಾಮಯ್ಯಗೆ ಸಚಿವ ಸಂಪುಟದ ಮೇಲೆ ಗಟ್ಸಿಲ್ಲ. ಮತ್ತೆ ಅವ್ರು ಯಾರು ಕೆಲವ್ರನ್ನ ಒಪ್ಪಿಸ್ಲಿಕ್ಕೆ ಆತನ ಕೈಲಿ ಆಗ್ತಾ ಇಲ್ಲ. ಆದ ಕಾರಣ ಆತನ ಮಗನ ರಾಜಕೀಯ ಮತ್ತು ತನ್ನ ರಾಜಕೀಯ, ಮೈಸೂರು ಭಾಗದಲ್ಲಿರ್ತಕ್ಕಂಥ ರಾಜಕೀಯ ಒಂದು ಹಿನ್ನೆಲೆಯಲ್ಲೇ ನೋಡ್ಬೇಕದನ್ನ ನಾವು. ಎಲ್ಲಿ ನಮಗೆ ತ್ರಾಸ ಆಗ್ತದೆ ಅಂತ ಅನ್ನೋದು ಬಹುಶಃ ಇದ್ದಿರ್ಬೇಕು, ಸಿದ್ದರಾಮಯ್ಯ ಪರ್ಸನಲ್ ಆಗಿರ್ಬೇಕಂತ ನಮ್ಗೆ ಅನಿಸ್ತದೆ. ಅದನ್ನ ಅವರು ಹದಿನಾಲ್ಕು ಕೂಡ ಸದನಕ್ಕೆ ಕಳಿಸಿಲ್ಲ ಸರ್, ಅದು ಸದನಕ್ಕೆ ಕಳಿಸಿಲ್ಲ. ಮತ್ತೆ ಸಚಿವ ಸಂಪುಟನೇ ಅದು, ಅದು ವಿಶೇಷ ಆಗ್ಬೋದು ಅಥವಾ ವಿಶೇಷ ಇಲ್ಲಾರ್ದೆ ಆಗ್ಬೋದು, ಅದು ಕೂಡ ಸಚಿವ ಸಂಪುಟನೇ. ಸಚಿವ ಸಂಪುಟದಲ್ಲಿ ಅವತ್ತು ಅದು ಆ, ಆಗ್ಬೋದು ಅಥವಾ ಮತ್ತೊಂದು ಇನ್ನು ಇನ್ನೂ ಏನೋ ಬೇರೆ ಬೆಳವಣಿಗೆಗಳು ಆಗ್ಬೋದು. ಆದ್ರೆ ಇಪ್ಪತ್ತೆರಡರೊಳಗಿರ್ತಕ್ಕಂಥ ಈ ಮುಂಗಾರು ಅಧಿವೇಶನದಲ್ಲಿ ಈ ಚರ್ಚೆ ಬರ್ಲಿಕ್ಕೆ ಅವಕಾಶ ತುಂಬಾ ಕಡಿಮೆ ಇದೆ. ಈ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿ ಹನ್ನೊಂದರಿಂದಲೇ ಪ್ರಾರಂಭ ಆಗ್ತಕ್ಕಂಥ ಹೋರಾಟಕ್ಕೆ ಬಹಳ ತಿರುವು ಸಿಗ್ತಾ ಇದೆ. ಏನಾದ್ರೂ ಇವರು ಹದಿನಾರರಲ್ಲಿ ಹದಿನಾರು ಡೇಟ್ನಲ್ಲಿ ಕೂಡ ಸರಿಯಾದ ಆಗದೆ ಇದ್ರೆ ಬಹುಶಃ ಇಪ್ಪತ್ತೆರಡು ನಂತರ ಇಪ್ಪತ್ತೆರಡು ನಂತರ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಕರ್ನಾ ಕಾಂಗ್ರೆಸ್ ಸರ್ಕಾರದ ಸಚಿವರು ಯಾರು ಕೂಡ ತಿರುಗಾಡೋದು ಬಹಳ ಕಷ್ಟ ಅಂತಂತ ಅನ್ನೋದು ಮಾತ್ರ ಸಹ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಕಷ್ಟ ನಿಮಗೆ. ಆಂಧ್ರ ತೆಲಂಗಾಣಕ್ಕೆ ಆಗೋ ಆಗ ಆಗೋ ಕೆಲಸ ನಿಮಗೆ ಯಾಕೆ ಆಗಲ್ಲ ಅಂತಂತ ಜನರಿಗೆ ನೀವೇನಾದ್ರು ಕೊಡ್ಬೇಕಲ್ಲ, ನೀವು ನೀವೇನೋ ಆನ್ಸರ್ ಕೊಡ್ಬೇಕು ಒಂದು. ಮತ್ತೆ ಇದ್ರ ಜೊತೆಗೆ ನಾವು ಕೂಡ ಇವ ನಮ್ಮ ಅಲೆಮಾರಿ ಸಮುದಾಯಗಳು ಅವತ್ತು ನಿಜವಾಗ ಬಾಯಿಲ್ಲಾರ್ದವ್ರು ಇವತ್ತು ಒಬ್ಬ ಅವ್ರು ನಮ್ಮ ಜೊತೆಗೆ ಬರಬೇಕಾಗಿತ್ತು. ನಾನು ಹೇಳಿದೆ ಜಮ್ಮ ಅಂತ ಮತ್ತೆ ಹೇಳಿದೆ ಬಂದಿಲ್ಲ ಅಂತ. ಅವ್ರು ಇವತ್ತು ಕೂಡ ಕ್ವಶನ್ ಮಾಡೋಕ್ಕಾಗವಲ್ದು ಸರ್, ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಆಯೋಗದಲ್ಲಿ ಒಂದು ಫೈನ್ ಅದ್ರ ಬಗ್ಗೆ ಮಾತಾಡ್ತಾರೆ. ಬೇಡ ಜಂಗಮರ ವಿಷಯದಲ್ಲಿ ಆಕ್ಚುಲಿ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರ ಇರಬೇಕಾಗಿತ್ತು, ಅಂಥದ್ದು ಮೂರು ಲಕ್ಷ ಬಂದಿದೆ. ಇದು ಬಹಳ ಕೃತಕವಾಗಿ ಕಾಣಿಸ್ತದೆ ನನಗೆ. ಮತ್ತೊಂದ್ಸಲ ಚೆಕ್ ಮಾಡ್ರಿ, ಯಾರಿಗಿದೆ ಧೈರ್ಯ ಮಾತಾಡಲಿಕ್ಕೆ? ಸ್ವತಃ ಯಾರೇ ಏನೇ ಮಾತಾಡಲಿ, ಆದ್ರೆ ಎಜುಕೇಶನಲ್ ವಿಷಯದಲ್ಲಿ ಮಾತ್ರ ಬಹಳ ನಿಖರವಾಗಿ ಅವರು ಪಟ್ಟಿ ಮಾಡಿಕೊಂಡಿದ್ದಾರೆ. ಆ, ಈಗ ಏನು.
ಬೋವಿ ಐದು ಸಾವಿರದ ಮುನ್ನೂರು, ಒಲೆಯರು ಹದಿಮೂರು ಸಾವಿರ, ಮಾದಿಗ ಏಳು ಸಾವಿರ.
ಈ ಸಂದರ್ಭದಲ್ಲಿ ಸಂಚಾಲಕ ಹೇಮರಾಜ್ ಅಸ್ಕಿಹಾಳ, ತಾಯಪ್ಪ ಸೇರಿದಂತೆ ಇತರರಿದ್ದರು.